ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ ಅವರ ಫಸ್ಟ್ ನೈಟ್ 13 ವರ್ಷದ ನಂತರ ಈಗ ಮತ್ತೆ ಜೈಲಿನಲ್ಲಿ ಕರಿಯಾ ಇದ್ದಾರೆ. ರೇಣುಕಾ ಸ್ವಾಮಿ ಅವರ ಮರ್ಡರ್ ಕೇಸ್ನಲ್ಲಿ ಈಗಾಗಲೇ ನಟ ದರ್ಶನ್ ಅವರು ಜೈಲು ಸೇರಿದ್ದಾರೆ. ಮರ್ಡರ್ ಆರೋಪಿ ದರ್ಶನ್ಗೆ ಈಗಾಗಲೇ ಏನು 6109 ವಿಚಾರಣಾಧೀನ ಕೈದಿ ನಂಬರ್ ಅನ್ನ ಕೂಡ ಈಗಾಗಲೇ ಕೊಡಲಾಗಿದೆ ನಟ ದರ್ಶನ್ ಅವರಿಗೆ. ಇಡೀ ರಾತ್ರಿ ಜೈಲು ಕೋಣೆಯಲ್ಲಿ ಒಂದು ರೀತಿಯಾಗಿ ಚಡಪಡಿಸಿದ್ದಾರೆ ದರ್ಶನ್ ಅವರು. ಸಂಜೆ 5:30ಕ್ಕೆ ಜೈಲು ಕೋಣೆಯನ್ನ ಸೇರಿದ್ರು ಆರೋಪಿ ನಟ ದರ್ಶನ್ ಅವರು. ಕ್ವಾರಂಟೈನ್ ಸೆಲ್ನಲ್ಲಿ ದರ್ಶನ್ ಅನ್ನ ಈಗಾಗಲೇ ಜೈಲು ಅಧಿಕಾರಿಗಳು ಕೂಡ ಇಟ್ಟಿದ್ದಾರೆ ಅವರನ್ನ. ಒಂದು ಕಡೆ ಅವರು ನಿದ್ರೆ ಮಾಡ್ತಾ ಇಲ್ಲ, ಒಂದು ಕಡೆ ಮುಂದಿನ ಭವಿಷ್ಯವನ್ನ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಕ್ವಾರಂಟೈನ್ ಸೆಲ್ನಲ್ಲಿ ಈಗಾಗಲೇ ಒಂದು ರೀತಿಯಾಗಿ ಒದ್ದಾಡ್ತಾ ಇದ್ರು ದರ್ಶನ್ ಅವರು, ನಿದ್ದೆ ಕೂಡ ಮಾಡದೆ. ಮಿಡ್ ನೈಟ್ ವರೆಗೂ ಕೂಡ ಬ್ಯಾರಕ್ ನಲ್ಲಿ ಮೂಲೆಯಲ್ಲಿ ಕುಳಿತಿದ್ದಾರೆ ನಟ ದರ್ಶನ್ ಅವರು. ರಾತ್ರಿ ಜೈಲೂಟ ಕೊಟ್ಟರು ಸರಿಯಾಗಿ ಊಟ ಮಾಡಿಲ್ಲ. ವಿಶೇಷ ಭದ್ರತಾ ವಿಭಾಗದಲ್ಲಿ ಈಗಾಗಲೇ ಜೈಲು ಅಧಿಕಾರಿಗಳು ಅವರನ್ನ ಇಟ್ಟಿದ್ದಾರೆ. ಎಸಿ ರೂಮು, ಐಷಾರಾಮಿ ಬೆಡ್ ಮೇಲೆ ಮಲಗ್ತಾ ಇದ್ದಂತಹ ದರ್ಶನ್ಗೆ ಈಗ ಒಂದು ಕಡೆ ಜೈಲು ಕಾಟ ಆಗಿರುವಂತದ್ದು. ಇಷ್ಟು ದಿನ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ರು, ಈಗ ಸಡನ್ ಆಗಿ ಕರ್ಕೊಂಡು ಹೋಗಿ ಏನು ಜೈಲಿನಲ್ಲಿ ಬಿಟ್ರೆ ಅದು ಒಂದು ರೀತಿಯಾದಂತಹ ಕಷ್ಟದ ಸಂಗತಿ. ತೆಳುವಾದ ಬೆಡ್ಶೀಟ್ ಹೊದ್ದುಕೊಂಡು ಚಳಿಗೆ ಒಂದು ಕಡೆ ನಡುಗಿದ್ದಾರೆ ಕೂಡ. ಸೊಳ್ಳೆ ಕಾಟಕ್ಕೆ ರಾತ್ರಿ ಇಡೀ ಸರಿಯಾಗಿ ನಿದ್ರೆಯನ್ನು ಕೂಡ ಮಾಡಿಲ್ಲ. ಇದೇ ಜೈಲಿನಲ್ಲಿದ್ದಾಳೆ ದರ್ಶನ್ ಅವರ ಗೆಳತಿ, A1 ಆರೋಪಿ, ಪ್ರಮುಖ ಆರೋಪಿಯಾದಂತಹ ಪವಿತ್ರ ಗೌಡ ಅವರು ಕೂಡ ಇದೇ ಜೈಲಿನಲ್ಲಿ ಇದ್ದಾರೆ. ಈಗಾಗಲೇ ಏನು ನಿನ್ನೆ ನ್ಯಾಯಾಂಗ ಬಂಧನ ಕೂಡ ವಿಧಿಸಲಾಗಿದೆ ನಟ ದರ್ಶನ್ ಅವರಿಗೆ. ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ ಅವರ ಫಸ್ಟ್ ನೈಟ್ ಈಗಾಗಲೇ 13 ವರ್ಷಗಳ ನಂತರ ಮತ್ತೆ ಜೈಲಿನಲ್ಲಿ ಕಳೆಯುವಂತಹ ಸಂಗತಿ ಕೂಡ ಬಂದಿದೆ. ರೇಣುಕಾಸ್ವಾಮಿ ಅವರ ಮರ್ಡರ್ ಕೇಸ್ನಲ್ಲಿ ಜೈಲು ಸೇರಿದ್ದಾರೆ ಈಗಾಗಲೇ ದರ್ಶನ್ ಅವರು. ಮರ್ಡರ್ ಆರೋಪಿ ದರ್ಶನ್ಗೆ 6109 6109 ವಿಚಾರಣಾಧೀನ ಕೈದಿ ನಂಬರ್ ಅನ್ನ ಕೂಡ ಏನು ಕೊಡಲಾಗಿದೆ. ಇಡೀ ರಾತ್ರಿ ಜೈಲು ಕೋಣೆಯಲ್ಲಿ ಒಂದು ರೀತಿಯಾಗಿ ಚಡಪಡಿಸ್ತಾ ಇದ್ರು. ಸಂಜೆ 5:30ಕ್ಕೆ ಜೈಲು ಕೋಣೆ ಸೇರಿದ್ದಾರೆ ಆರೋಪಿ ನಟ ದರ್ಶನ್ ಅವರು. ಕ್ವಾರಂಟೈನ್ ಸೆಲ್ನಲ್ಲಿ ದರ್ಶನ್ ಅನ್ನ ಈಗಾಗಲೇ ಅಲ್ಲಿರುವಂತಹ ಜೈಲು ಅಧಿಕಾರಿಗಳು ಕೂಡ ಇಟ್ಟಿರುವಂತದ್ದು. ನಿದ್ರೆ ಕೂಡ ಮಾಡಿಲ್ಲ ಅವರು. ಕ್ವಾರಂಟೈನ್ ಸೆಲ್ನಲ್ಲಿ ಒಂದು ರೀತಿಯಾಗಿ ಒದ್ದಾಡ್ತಾ ಇದ್ರು, ಮುಂದಿನ ಭವಿಷ್ಯದ ಬಗ್ಗೆ ಕೂಡ ಯೋಚನೆ ಮಾಡ್ತಾ ಇದ್ರು. ಮಿಡ್ ನೈಟ್ ವರೆಗೂ ಬ್ಯಾರಕ್ನ ಮೂಲೆಯಲ್ಲೇ ಕುಳಿತಿದ್ರು. ರಾತ್ರಿ ಜೈಲೂಟ ಕೊಟ್ಟರು ಕೂಡ, ಅಲ್ಲಿರುವಂತಹ ಜೈಲಧಿಕಾರಿಗಳು ಊಟ ಕೊಟ್ಟರು ಕೂಡ ಸರಿಯಾಗಿ ಊಟ ಮಾಡಿಲ್ಲ. ವಿಶೇಷ ಭದ್ರತಾ ವಿಭಾಗದಲ್ಲಿ ಅವರನ್ನ ಇಡ್ಲಾಗಿದೆ. ಎಸಿ ರೂಮ್ನಲ್ಲಿ ಮತ್ತು ಐಷಾರಾಮಿ ಬೆಡ್ ಮೇಲೆ ಇಷ್ಟು ದಿನ ಮಲಗ್ತಾ ಇದ್ರು ದರ್ಶನ್. ಈಗ ಜೈಲು ಕಾಟ ಶುರುವಾಗಿರುವಂತದ್ದು. ತೆಳುವಾದ ಬೆಡ್ಶೀಟ್ ಹೊದ್ದುಕೊಂಡು ಚಳಿಗೆ ಒಂದು ಕಡೆ ನಡುಗಿದ್ದಾರೆ ನಟ ದರ್ಶನ್ ಅವರು. ಸೊಳ್ಳೆ ಕಾಟಕ್ಕೆ ರಾತ್ರಿ ಇಡೀ ಕೂಡ ಸರಿಯಾಗಿ ನಿದ್ರೆಯನ್ನ ಕೂಡ ಮಾಡಿಲ್ಲ. ಇದೇ ಜೈಲಿನಲ್ಲಿದ್ದಾಳೆ ಏನು ಪ್ರಮುಖ ಆರೋಪಿ ಆದಂತಹ A1 ಆರೋಪಿ ಆದಂತಹ ಪವಿತ್ರ ಗೌಡ ಅವರು ಕೂಡ ಇದೇ ಜೈಲಿನಲ್ಲಿದ್ದಾರೆ.